ನಮಸ್ಕಾರ ಸ್ನೇಹಿತರೆ, Lalitheya history ಯ ಇನ್ನೊಂದು ವಿಡಿಯೋಗೆ ನಿಮ್ಗೆಲ್ರಿಗೂ ಸ್ವಾಗತ. ಸ್ನೇಹಿತರೆ, ನಿಮ್ಗೆಲ್ರಿಗೂ ಸಹ ಗೊತ್ತೇ ಇದೆ ಇಸ್ರೇಲ್ ಮತ್ತು ಹಿಸ್ಬುಲ್ಲಾ ನಡುವಿನ ಯುದ್ಧದ ಭೀಕರತೆಯ ಬಗ್ಗೆ. ಇಸ್ರೇಲ್ ಈಗಾಗಲೇ ಹಿಸ್ಬುಲ್ಲಾದ ಮೇಲೆ ಸಾಕಷ್ಟು ಬಾರಿ ಬಹಳಷ್ಟು ಘೋರವಾಗಿ ಮತ್ತು ಆಕ್ರಮಣಕಾರಿಯಾಗಿ ಆಕ್ರಮಣವನ್ನು ಮಾಡಿದೆ. ಇಸ್ರೇಲ್ ಅದೇನೇ ಆದರೂ ಸಹ ನಾವು ಹಿಸ್ಬುಲ್ಲಾದವರನ್ನ ಬಿಡೋದಿಲ್ಲ, ಹಿಸ್ಬುಲ್ಲಾದ ಬಂಡಕೋರರು ನಮ್ಮ ಕಾಲಡಿಗೆ ಬಂದು ಶರಣಾಗಲೇಬೇಕು ಅಂತ ಡಿಮ್ಯಾಂಡನ್ನು ಹಿಡಿದು ಕುಂತಿದೆ. ಈ ಇಸ್ರೇಲ್ ಮತ್ತು ಹಿಸ್ಬುಲ್ಲಾದ ನಡುವಿನ ಯುದ್ಧ ಆಲ್ಮೋಸ್ಟ್ ಮುಗಿಯುವ ಹಂತಕ್ಕೆ ಬಂದು ತಲುಪಿತ್ತು. ಆದರೆ ನಿನ್ನೆ ಹಿಸ್ಬುಲ್ಲಾದ ಲೀಡರ್ಸ್ ಏನಿದ್ದಾರೆ ಅವರು ಕೊಟ್ಟ ಹೇಳಿಕೆಯ ಕಾರಣದಿಂದಾಗಿ ಇಸ್ರೇಲ್ ಮತ್ತು ಹಿಸ್ಬುಲ್ಲಾ ನಡುವಿನ ಯುದ್ಧ ಬಹಳಷ್ಟು ಘೋರವಾಗಿ ನಡೆಯಲಿದೆ ಅಂತ ಅನಿಸ್ತಾ ಇದೆ ಸ್ನೇಹಿತರೆ. ಇದುವರೆಗೂ ಸಹ ಇಸ್ರೇಲ್ ಮತ್ತು ಹಿಸ್ಬುಲ್ಲಾ ನಡುವಿನ ಯುದ್ಧದಲ್ಲಿ ಅದೆಷ್ಟೋ ಸೈನಿಕರ ಸಾವಾಗಿದೆ ಮತ್ತು ಅದೆಷ್ಟೋ ರಕ್ತಪಾತವೂ ಸಹ ಆಗಿದೆ. ಆದರೂ ಸಹ ಯುದ್ಧ ನಿಲ್ಲುವ ಮಾತೆ ಕಾಣಿಸ್ತಾ ಇಲ್ಲ. ಈ ಯುದ್ಧದ ಭೀಕರತೆಯನ್ನು ನೋಡ್ತಾ ಹೋದರೆ ಮತ್ತು ಈ ಯುದ್ಧ ಇದೇ ರೀತಿಯಾಗಿ ಸಾಗ್ತಾ ಹೋದರೆ ಒಂದು ಮಹಾಯುದ್ಧವೇ ಆಗಿ ಬದಲಾಗಿ ಹೋಗುತ್ತೆ. ಅದರಲ್ಲಿ ಯಾವುದೇ ರೀತಿಯ ಸಂದೇಹವೂ ಸಹ ಇಲ್ಲ. ಯಾಕಂದ್ರೆ ಹಿಸ್ಬುಲ್ಲಾದ ಮುಖ್ಯಸ್ಥರಾದಂತಹ ಹಸನ್ ನಸ್ರಲ್ಲಾರನ್ನು ಸಹ ಇಸ್ರೇಲ್ ಕೊಂದು ಹಾಕಿದೆ. ಯಾವಾಗ ಹಸನ್ ನಸ್ರಲ್ಲಾರನ್ನ ಇಸ್ರೇಲ್ ಕೊಂದು ಹಾಕಿತೋ ಅಂದಿನಿಂದ ಇಡೀ ಜಗತ್ತಿನ ದೃಷ್ಟಿ ಇಸ್ರೇಲ್ನತ್ತ ಮತ್ತು ಹಿಸ್ಬುಲ್ಲಾನತ್ತ ತಿರುಗಿ ನಿಂತಿದೆ. ಇನ್ನೇನು ಮುಖ್ಯಸ್ಥನೇ ಅಂತ್ಯಗೊಂಡ ಮೇಲೆ ಯುದ್ಧ ಅಂತ್ಯಗೊಳ್ಳುತ್ತೆ ಅಂತೇಳಿ ಇಸ್ರೇಲ್ ಅಂದುಕೊಂಡಿತ್ತು ಮತ್ತು ವಿಜಯ ಸಂಭ್ರಮವನ್ನು ಮಾಡಬೇಕು ಅಂತೇಳಿ ಅಂದುಕೊಂಡಿತ್ತು. ಅಷ್ಟರಲ್ಲಿಯೇ ಹಿಸ್ಬುಲ್ಲಾ ಮತ್ತೊಂದು ಆತಂಕಕಾರಿಯಾದಂತಹ ಹೇಳಿಕೆಯನ್ನ ನೀಡಿದೆ. ಏನಂದ್ರೆ, ನಮ್ಮೆಲ್ಲ ಲೀಡರ್ಗಳು ಸತ್ತೋದ್ರೂ ಸಹ, ಸ್ವತಃ ನಾನೇ ಸತ್ತೋದ್ರೂ ಸಹ ನಾವು ಇಸ್ರೇಲ್ನ ವಿರುದ್ಧ ಕೊನೆ ಉಸಿರಿರುವವರೆಗೂ ಯುದ್ಧವನ್ನ ಮಾಡ್ತೇವೆ ಅಂತೇಳಿ ಹಿಸ್ಬುಲ್ಲಾದ ಉಪಮಹಾ ಕಾರ್ಯದರ್ಶಿಯಾದಂತಹ ನಹೀಂ ಕಾಸಿಂ ಈ ರೀತಿಯಾದಂತಹ ಆಕ್ರಮಣಕಾರಿ ಹೇಳಿಕೆಯನ್ನ ನೀಡಿದ್ದಾರೆ. ಈ ಹೇಳಿಕೆಯನ್ನ ಕೇಳಿದ ನಂತರ ಇಸ್ರೇಲ್ಗೆ ಒಂದು ರೀತಿಯ ಸಿಡಿಲೇ ಬಡಿದಂತಾಗಿದೆ. ಯಾಕಂದ್ರೆ ಯುದ್ಧ ಇನ್ನೇನು ನಿಂತು ಹೋಗುತ್ತೆ ಅನ್ನುವಷ್ಟರಲ್ಲಿ ಮತ್ತೆ ಯುದ್ಧ ಆರಂಭವಾಗಿದೆ. ಇದನ್ನ ಕೇಳಿ ಇಸ್ರೇಲ್ ಸಹ ಹಿಂದೆ ಏನು ಉಳಿಯೋದಿಲ್ಲ. ಯಾಕಂದ್ರೆ ಇಸ್ರೇಲ್ನ ಬಳಿ ಯಾವ ರೀತಿಯಾದಂತಹ ಪಕ್ಕಾ ಪ್ಲಾನ್ ಇದೆ ಅಂದ್ರೆ ನೀವು ಇದರಲ್ಲಿಯೇ ತಿಳ್ಕೊಳ್ಳಿ. ಈ ಹತ್ತು ದಿನದಲ್ಲಿ ಇಸ್ರೇಲ್ ಹಿಸ್ಬುಲ್ಲಾದ ಹತ್ತು ಪ್ರಮುಖ ಮುಖಂಡರನ್ನ ಹೊಡೆದುರುಳಿಸಿದೆ ಮತ್ತು ಇನ್ನೂ ಹಿಸ್ಬುಲ್ಲಾದ ಮುಖ್ಯಸ್ಥರು ಎಲ್ಲೆಲ್ಲಿ ಅಡಗಿ ಕೂತಿದ್ದಾರೆ, ಅವರ ಕ್ಯಾಂಪ್ಗಳ ಮೇಲೆ ಯಾವ ರೀತಿಯಾಗಿ ಆಕ್ರಮಣವನ್ನು ಮಾಡಬೇಕು ಅನ್ನುವಂತಹ ಪಕ್ಕಾ ಪ್ಲಾನಿಂಗ್ ಅನ್ನು ಸಹ ಇಸ್ರೇಲ್ ಮಾಡಿಕೊಂಡಿದೆ. ಇದೇ ರೀತಿಯಾಗಿ ಯುದ್ಧ ಏನಾದರೂ ಸಾಗಿದ್ರೆ ಹಿಸ್ಬುಲ್ಲಾದ ಮುಖಂಡರು ಎಲ್ಲೆಲ್ಲಿ ಅಡಗಿ ಕೂತಿದ್ದಾರೋ ಅವರ ಮೇಲೆ ಡೆಡ್ಲಿ ಅಟ್ಯಾಕ್ ಅನ್ನ ಇಸ್ರೇಲ್ ಮಾಡಲಿದೆ. ಹಿಸ್ಬುಲ್ಲಾ ಅಷ್ಟೇ ಅಲ್ಲ, ಇಸ್ರೇಲ್ ಈಗಾಗಲೇ ಲೆಬನಾನ್ನ ಮೇಲೂ ಸಹ ಸಾಕಷ್ಟು ಭೀಕರವಾದಂತಹ ಆಕ್ರಮಣವನ್ನು ಮಾಡಿದೆ. ಯಾವ ರೀತಿಯಾಗಿ ಅಂತಂದ್ರೆ, ನಾವು ಕ್ರಿಕೆಟ್ನಲ್ಲಿ ನೋಡಿರ್ತೀವಲ್ಲ, ಸೆಟಲ್ ಆದಂತಹ ಒಬ್ಬ ಬ್ಯಾಟ್ಸ್ಮನ್ ಬಾಲ್ ಯಾವ ಕಡೆಗೆ ಬೀಳುತ್ತೋ ಆ ಕಡೆಗೆ ಸಿಕ್ಸ್ ಮತ್ತು ಫೋರ್ಗಳನ್ನು ಚಚ್ತಾ ಇರ್ತಾನೋ ಆ ರೀತಿಯಾಗಿ ಇಸ್ರೇಲ್ ಲೆಬನಾನ್ನ ಮೇಲೆ ತನ್ನ ಮನಸ್ಸಿಗೆ ಬಂದಂತೆ ದಾಳಿಯನ್ನ ಮಾಡಿದೆ. ಇನ್ನೇನಾದರೂ ಇಸ್ರೇಲ್ ಭೂದಾಳಿಯನ್ನ ಮಾಡಿದ್ರೆ ಹಿಸ್ಬುಲ್ಲಾ ಲೆಬನಾನ್ನ ರಕ್ಷಣೆಗೆ ನಾವು ಮುಂದೆ ಬರ್ತೇವೆ ಅಂತೇಳಿ ಹೇಳಿಕೆಯನ್ನ ಕೊಟ್ಟಿದೆ. ಇಸ್ರೇಲ್ಗೆ ಲೆಬನಾನ್ ಮತ್ತು ಹಿಸ್ಬುಲ್ಲಾದಿಂದ ಯಾವುದೇ ರೀತಿಯ ಅಷ್ಟೊಂದು ಭಯವೇನಿಲ್ಲ. ಆದರೆ ಇಸ್ರೇಲ್ಗೆ ಭಯ ಇರೋದು ಎಲ್ಲಿ ಅರಬ್ ಕಂಟ್ರಿಗಳು ಇಸ್ರೇಲ್ನ ವಿರುದ್ಧ ಯುದ್ಧಕ್ಕೆ ನಿಲ್ತಾವೆ ಅನ್ನೋದು. ಯಾಕಂದ್ರೆ ಈ ಯುದ್ಧದ ಭೀಕರತೆ ಅರಬ್ ಕಂಟ್ರಿಗಳನ್ನು ಸಹ ಬಡಿದೆಬ್ಬಿಸಲಿದೆ. ಈ ವಿಡಿಯೋದಲ್ಲಿ ಇಷ್ಟೇ ಸ್ನೇಹಿತರೆ. ಈ ಯುದ್ಧ ಇದೇ ರೀತಿಯಾಗಿ ಸಾಗಿ ಮುಂದೆ ಏನಾಗುತ್ತೆ ಅನ್ನೋದನ್ನ ಮತ್ತು ಈ ಯುದ್ಧದ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಸಹ ನೀಡ್ತಾ ಇರ್ತೀನಿ. ಧನ್ಯವಾದಗಳು ಸ್ನೇಹಿತರೆ. ಸಿಗೋಣ ಇನ್ನೊಂದು ವಿಡಿಯೋದಲ್ಲಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.